ಹಾಯ್, ಹೆಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಟೈಮ್ ಬಂದು 2:45ಆಗಿದೆ. ಸೊ ಓವರ್ ನೈಟು ನಿದ್ದೆ ಇಲ್ಲ ಈ ಹಬ್ಬ ಬಂದರೆ ನಮಗಂತೂ. ಸೊ ಈಗ ನೋಡ್ತಾ ಇರ್ಬೋದು ನೀವು, ಈಗ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಸೊ ಟೈಮು ನೋಡಿ 2:45ಆಗಿದೆ. ನಂದು ಸ್ನಾನ ಆಗಿದೆ, ಹಸ್ಬೆಂಡ್ದು ಸ್ನಾನ ಆಗಿದೆ, ಮತ್ತು ಮನೆಯೆಲ್ಲ ಒರೆಸಿದ್ದು, ಕ್ಲೀನ್ ಮಾಡಿದ್ದು ಎಲ್ಲ ಆಗಿದೆ. ಸೊ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ಲಕ್ಷ್ಮೀ ಕೂತ್ರಿಸೋದು ಮತ್ತು ದೇವರುಗಳಿಗೆ ನೈವೇದ್ಯಕ್ಕೆ ಅಂತ ಮಾಡಿರ್ತೀವಲ್ಲ ಅದನ್ನೆಲ್ಲ ಇಟ್ಟು ಪೂಜಿಸೋದು ಅಷ್ಟೇ. ಮತ್ತು ನಾನು ಯಾವಾಗಲೂ ಅಷ್ಟೇ 5:30ಯಿಂದ 6:30 ಒಳಗಡೆ ಆ ಟೈಮಲ್ಲೇ ನಾನು ಪೂಜೆನ ಮುಗಿಸ್ಕೊಬಿಡ್ತೀನಿ. ಸೊ ಎಲ್ಲ ಐಟಮ್ಸ್ಗಳು ಸಹ ರೆಡಿ ಇದೆ. ಮನೆ ಹತ್ರ, ಅಲ್ಲಿ ದೇವ್ರ ಮನೆ ಹತ್ರ ಅಲ್ಲೂ ಸಹ ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು. ಸೊ ಈಗ ಟೈಮ್ ಇಷ್ಟ ಆಗಿದೆ, ಅಡುಗೆ ಬೇರೆ ಮಾಡಬೇಕು, ಎಲ್ಲ ಹೇಗೆ ನಡೆಯುತ್ತೆ ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ, ಈ ಹಬ್ಬದ ಸ್ಪೆಷಲ್ ಯಾವ ಥರ ಇರುತ್ತೆ ಅಂತ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. So welcome to our channel. ನೋಡಿ ಇಲ್ಲೆಲ್ಲ ಎಷ್ಟು ಎಲ್ಲ ಫುಲ್ಲು ಜಾಗನೇ ಇಲ್ಲ, ಇದೆಲ್ಲ ಫುಲ್ಲು ದೇವ್ರ ಐಟಮ್ಸೇ ಎಲ್ಲ ತುಂಬಿದೆ. ಸೊ ಇದೆಲ್ಲ ತಾಂಬೂಲಗಳು, ಮತ್ತು ಇದು ಬಾಳೆ ಸ್ಕಂದ ಇರ್ಬೋದು, ಮತ್ತು ಇಲ್ಲಿ ದೇವ್ರ ಮನೆಗೆ ಪೂಜೆ ಮಾಡೋದಕ್ಕೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಸೊ ಹೀಗೆ ಇದು ಮಾಡಬೇಕು. ಇವರು ಇನ್ನೂ ಡೆಕೋರೇಷನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಪ್ರತಿ ವರ್ಷವೂ ಇವರೇ ಮಾಡಿಕೊಡ್ತಾರೆ ಡೆಕೋರೇಷನ್ ಎಲ್ಲ. ಮಾಡಿಕೊಟ್ಬಿಟ್ಟು ರೆಸ್ಟ್ ಮಾಡ್ತಾರೆ ಒಂದೊಂದು ಟೈಮು. ಒಂದೊಂದು ಟೈಮು ಮಲಗಲ್ಲ ಪಾಪ, ನನ್ನ ಜೊತೆನೇ ಎದ್ದು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ಸೊ ಈಗ ಡೆಕೋರೇಷನ್ ಆಗ್ತಾ ಇದೆ, ಯಾವಾಗ ಫಿನಿಶ್ ಆಗುತ್ತೋ ಗೊತ್ತಿಲ್ಲ. ಆಗಲೇ ನೋಡಿ 3 ಗಂಟೆ ಆಗೇ ಹೋಯಿತು. ಸೊ ಅವ್ರು ಮಾಡ್ತಾ ಇರಲಿ ಈ ಕಡೆ ಡೆಕೋರೇಷನು, ನಾನಿಲ್ಲಿ ಪೂಜೆಗಳಿಗೆ, ಮನೆ ಪೂಜೆಗಳಿಗಾದ್ರೂ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ, ಬೇಗ ಈಸಿ ಆಗುತ್ತಲ್ಲ. ಸೊ ಈಸಿ ಆಗಲಿ ಅಂತ ಬೇಗ ಬೇಗ ಮಾಡ್ಕೋತೀನಿ. ನೀವೆಲ್ಲ ಯಾವ ಥರ ಹಬ್ಬ ಮಾಡ್ತಾಯಿದ್ದೀರಾ? ಸೊ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲೇ ಎಷ್ಟೇ ದೇವ್ರುಗಳು ಹೋದರೂ ಸಹ ಮನೆ ದೇವರು, ಮನೆಯಲ್ಲಿರೋ ದೇವರು ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಸೊ ಫಸ್ಟು ಆದ್ಯತೆ ಮನೆ ದೇವರು.
ನಮ್ಮ ಮನೆ ದೇವರು ಯಾವುದಿರುತ್ತಲ್ಲ ಅದಕ್ಕೆ ಕೊಡಬೇಕು. ಸೊ ಮನೆಗಿನ ಪೂಜೆನೂ ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್ ಆಗೈತೆ. ಸೊ ಪ್ರತಿನಿತ್ಯ ನಾವು ಅದಕ್ಕೆ ಅಲ್ವಾ ಪೂಜೆ ಮಾಡೋದು. ಸೊ ಅದೂ ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಅರ್ಶಿನ ಕುಂಕುಮ, ಸೊ ಒಂದು ಬೌಲ್ಗೆ ಅರ್ಶಿನ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಬೌಲ್ಗೆ ಕುಂಕುಮ ಹಾಕ್ಕೊಂಡಿದ್ದೀನಿ. ಸೊ ಕಲಸ್ಬಿಟ್ಟು ಇಡ್ತೀನಿ, ಯಾಕಂದರೆ ಕಲಸ್ಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿ ಇರುತ್ತೆ. ಈಗ ಏನು ಗೊತ್ತಾ, ಗ್ಲಾಸ್ ಮೇಲೆ ಎಷ್ಟು ನಾವೇನಾದರೂ ಹಾಕಿದ್ರೆ ಮೆತ್ತೋದೇ ಇಲ್ಲ. ಸೊ ಈ ಥರ ಕಲಸ್ಬಿಟ್ಟು ಇಕ್ಕಿದಾಗ ಮೆತ್ತುತ್ತೆ. ಸೊ ಹಾಗಾಗಿ ಇದು ನಮ್ಮನೆ ದೇವರು, ನೋಡ್ತಾ ಇರ್ಬೋದು, ಶ್ರೀ ತಿಮ್ಮರಾಯ ಸ್ವಾಮಿ. ಸೊ ದೇವನಹಳ್ಳಿ ಹತ್ರ ಹಾವತಿ ಹತ್ರ ಇದೆ. ಇನ್ನು ನಾವು ಶ್ರಾವಣದವರಲ್ಲ, ಸೊ ಹೋಗಬೇಕು ದೇವಸ್ಥಾನಕ್ಕೂ ಸಹ. ಯಾವಾಗ ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೂ ಹೋಗಬೇಕು, ಹೋಗೋದಿದೆ. ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಸೊ ನೋಡಿ, ಯಾವ ಥರ ಬೇಕಾದರೂ ಇಟ್ಕೋಬೋದು. ಈ ಥರ ಎಷ್ಟು ಅಗಲ ಬೇಕಾದರೂ ಇಟ್ಕೋಬೋದು. ಅದೇ ಗ್ಲಾಸ್ ಮೇಲೆ ಸ್ಟಿಕ್ ಆಗಲ್ಲ ಬರೀದೇ ಇಕ್ಕಿದ್ರೆ. ಮಳೆ ಬೇರೆ ಬರ್ತಾ ಇದೆ ಈಚೆ ಸಿಕ್ಕಾಪಟ್ಟೆ. ಸೊ ನೋಡಿ, ಈ ಥರ ಬುಟ್ಟೆಲ್ಲ ಇಟ್ಟಿದ್ದೀನಿ ನೀಟಾಗಿ. ಸೊ ಇದು ಸ್ವಲ್ಪ ಡ್ರೈ ಆಗಲಿ, ಆಮೇಲೆ ಹೂವು ಹಾಕೋದು. ಸೊ ನಾನಂತೂ ಕುತ್ಕೊಬಿಟ್ಟಿದ್ದೀನಪ್ಪ, ಮೇಲೆ ಎಕ್ಕಿ ಇಳಿದು ಸಾಕಾಗುತ್ತೆ. ನಮ್ಮದು ಸ್ವಲ್ಪ ದೇವ್ರ ಮನೆ ಇಲ್ಲದೆ ಇರೋ ಕಾರಣ ಸಜ್ಜೆ ಸಜ್ಜೆ ಹತ್ರ ಅಲ್ವಾ ಇಟ್ಟಿರೋದು. ಸೊ ಎಕ್ಕಿ ಇಳಿದು ಸಾಕಾಗ್ಬಿಡುತ್ತೆ. ಅದಕ್ಕೋಸ್ಕರ ಕುತ್ಕೊಂಡು ಎಲ್ಲ ಮಾಡಿಕೊಂಡು ನೀಟಾಗಿ ಆಮೇಲೆ ಎತ್ತಿಟ್ಕೊಳ್ಳೋದು, ನೀಟಾಗಿ ಜೋಡಿಸ್ಕೊಳ್ಳೋದು. ನನ್ನ ಮಕ್ಕಳಿಬ್ರೂ ಸಹ ಮಲಗಿಸ್ಬಿಟ್ಟಿದ್ದೀನಿ ಇಬ್ಬರಿಗೂ ಸಹ. ಮಗ ಏನೋ ಮಲಗ್ಬಿಟ್ಟ, ಆದರೆ ಮಗಳು ಮಮ್ಮಿ ಏನು ಎಲ್ಪ್ ಬೇಕು ಆದರೂ ಕೇಳು, ಏನು ಎಲ್ಪ್ ಬೇಕು ಕೇಳು, ನಾನು ಮಾಡಿಕೊಡ್ತೀನಿ. ಅವಳಿಗಿಷ್ಟ ಈ ಥರದ ಹಬ್ಬ ಎಲ್ಲ, ನಾನು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಪಾಪ ಎಷ್ಟೊಂದು ಕೆಲಸ ಎಲ್ಲ ಮಾಡಿಕೊಟ್ಲು. ಸಣ್ಣ ಮಕ್ಕಳು ಅವ್ರಿಗೂ ನಿದ್ದೆ ಆಯಾಸ ಆಗೋದೆ. ಇವಾಗ ನಾವು ದೊಡ್ಡವ್ರು, ನನಗೆ ನಿನ್ನೆ ಬೇರೆ ಎಷ್ಟೊಂದು ನಿದ್ದೆ ಕೆಟ್ಟಿದ್ದೀನಿ. ಸೊ ಇವಾಗೂ ನಿದ್ದೆ ಕೆಟ್ಟಿದ್ರೆ ನನಗೇ ಇರೋಕ್ಕಾಗ್ತಾಯಿಲ್ಲ, ಇನ್ನು ಅವ್ರಿಗೆ ಏನು ಪಾಪ ರಿಸ್ಕ್ ಕೊಡೋದು ಬೇಡ ಅಂದ್ಬಿಟ್ಟು ಇನ್ನು ಈಗಲ್ಲ ಮಾಡೋದು, ಇನ್ನು ಲೇಟು ನಾನು ಮಾಡೋದು, ನಾನು ಎಬ್ಬಿಸ್ತೀನಿ 6 ಗಂಟೆಗೆ ಮಾಡೋದು, ಇವಾಗ ಏನು ಮಾಡಲ್ಲ ನಾನು ಮಲಕ್ಕತ್ತೀನಿ ಅಂತ ಹೇಳ್ಬಿಟ್ಟು ಅವಳ ಪಕ್ಕ ಸುಮ್ಮನೆ ಮಲ್ಕೊಂಡು ಮಲಗಿಸ್ಬಿಟ್ಟೆ ಅವಳನ್ನು.
ಎರಡೇ ಫೋಟೋ ಇಟ್ಕೊಂಡಿರೋದು ನಾವು. ಸೊ ಇನ್ನೆಲ್ಲ ಆಲ್ಮೋಸ್ಟ್ ದೇವ್ರದ್ದು ಅಂತ ಇರೋದು ಇಲ್ಲಿ ಎರಡೇ ಫೋಟೋ. ಹಾಲಲ್ಲಿ ಮಾತ್ರ ಅಜ್ಜಿ ತಾತ, ಅಂಬೇಡ್ಕರು ಇವ್ರದ್ದೆಲ್ಲ ಇದೆ. ಸೊ ಅವ್ರದ್ದೆಲ್ಲ ಆಮೇಲೆ ಇಡ್ತೀನಿ. ಈಗ ಫೋಟೋಗಳಿಗೂ ಸಹ ಹೂವು ಎಲ್ಲ ಇಟ್ಟಿದ್ದಾಗಿದೆ. ಸೊ ಇದು ನೋಡಿ, ಇದು ನನ್ನ ಒನ್ ಆಫ್ ಫೇವ್ರೇಟ್. ನಾನೇನಾದರೂ ಇವತ್ತೇನಾದರೂ ಹಬ್ಬ ಮಾಡ್ತಾಯಿದ್ದೀನಿ ಅಂದರೆ ಸೊ ಈ ಮುಖವಾಡನೇ ಕಾರಣ. ಸೊ ಇದು ಆಗೆಲ್ಲ ಹಳೆ ಕಾಲದಲ್ಲಿ ಬರ್ತಾಯಿದ್ರಂತೆ ಮನೆ ಹತ್ರ, ಆ ಸ್ಟೀಲ್ ಪಾತ್ರೆ ಸಾಮಾನುಗಳಲ್ಲಿ ಏನಾದರೂ ಮಾಡಿಕೊಡೋದು, ನಮಗೇನು ಬೇಕಾದ್ರೂ ಮಾಡಿಸ್ಕೋಬೋದಾಗಿತ್ತು. ಸೊ ಆಗ ನಮ್ಮ ಮನೆಯಲ್ಲಿ ಅಜ್ಜಿ, ನಮ್ಮ ಅತ್ತೆಯವರ ಅಮ್ಮ, ಸಾರಿ ನಮ್ಮ ಅತ್ತೆಯವರ ಅತ್ತೆ ಈ ಥರದ್ದೊಂದು ಮುಖವಾಡ ಮಾಡಿಸಿದ್ರಂತೆ. ಸೊ ನೋಡಿ, ನಿಜ ಹೇಳ್ತೀನಿ, ಈಗ ನನಗನ್ನಿಸುತ್ತೆ ನಾವು ಎಷ್ಟೇ ಚೆನ್ನಾಗಿರೋ ಬೆಳ್ಳಿ ತಗೊಂಡ್ರೂ ಸಹ ಇದ್ರಷ್ಟು ಕಳೆ ಬರುವಾಗಿ ನಾನು ಬೇರೆ ಯಾವ ಮುಖವಾಡನೂ ನೋಡಲಿಲ್ಲ. ಸೊ ಆ ಕಣ್ಣು ತಿದ್ದಿ ತೀಡಿರೋದಾಗಿರ್ಬೋದು, ಆ ಕಿರೀಟದ ಡಿಸೈನು ಪ್ರತಿಯೊಂದು ಸಹ ಎಷ್ಟು ಯುನಿಕ್ಕಾಗಿ ಎಷ್ಟು ಚೆನ್ನಾಗಿದೆ. ಸೊ ಇದನ್ನು ನಾನು ಮಾಮೂಲಿ ಆಗ ನನ್ನ ಹತ್ರ ಈ ತಾಮ್ರದ ಚಂಬು ಅದೆಲ್ಲ ಏನೂ ಇರಲಿಲ್ಲ. ಸೊ ಕುಡಿಯೋ ನೀರು ಚಂಬಲ್ಲಿ ನಾನು ಪೂಜೆ ಮಾಡಿದ್ದಿತ್ತು. ನಿಜ ಹೇಳಬೇಕು ಅಂದರೆ ಒಂದು ಬ್ಲೌಸ್ ಪೀಸು ಇಟ್ಟು ಅದು ಪೂಜೆ ಮಾಡಿ ಕುಡಿಯೋ ನೀರು ಚಂಬಲ್ಲಿ ಇಟ್ಟು ಪೂಜೆ ಮಾಡಿದ್ದಿತ್ತು. ಈಗ ಬೆಳ್ಳಿ ಮುಖವಾಡ ತಗೊಂಡು ಚೆನ್ನಾಗಿ ಪೂಜೆ ಮಾಡಿಸ್ಕೊಳ್ಳೋ ಅಷ್ಟು ಶಕ್ತಿ ಕೊಟ್ಟಿದ್ದಾಳೆ ತಾಯಿ ನಮ್ಮಮ್ಮನು. ನನಗಂತೂ ತುಂಬ ಒಲ್ದು ಬಂದೈತೆ ಈ ಹಬ್ಬ ಅಂತಲೇ ಹೇಳ್ಬೋದು. ಸೊ ನಾವು ಯಾವುದು ಇಷ್ಟು ಗ್ರ್ಯಾಂಡಾಗಿ ಬೇರೆ ಯಾವ ಹಬ್ಬನೂ ಮಾಡಲ್ಲ. ಸೊ ಯುಗಾದಿ ಮಾಡ್ತೀವಿ ಅಷ್ಟೇ, ಯುಗಾದಿ ಎಲ್ಲರಿಗೂ ಇದ್ದೇ ಇರುತ್ತಲ್ವ ಕಾಮನ್ನು. ಸೊ ಆದರೆ ಈ ಹಬ್ಬದಷ್ಟು ನನಗೆ ಸ್ಪೆಷಲ್ ಇನ್ಯಾವ ಹಬ್ಬನೂ ಇಲ್ಲ. ಅಷ್ಟು ಚೆನ್ನಾಗಿ ಈ ಹಬ್ಬ ನಾನು ಮಾಡ್ತೀನಿ. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ ಈ ಮುಖವಾಡ. ಸೊ ಅದಕ್ಕೆ ನಾನು ದಿವಸ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ಈ ಮುಖವಾಡನ.
ಸೊ ನೋಡಿ, ಇಷ್ಟೇ ನಾನು ಅಲಂಕಾರ ಮಾಡೋದು. ಕಣ್ಣು ತೀಡೋದು ಮತ್ತು ಲಿಪ್ಸ್ಟಿಕ್ ಹಾಕೋದು ಅದೆಲ್ಲ ಏನಿಲ್ಲ. ಯಾಕಂದರೆ ಡೈಲಿ ಯೂಸ್ ಅಲ್ಲ, ಡೈಲಿ ಅಂದರೆ ವಾರ ವಾರ ತೊಳಿತಾ ಇರಬೇಕಲ್ಲ. ಸೊ ಆಗ ಎಲ್ಲ ಮತ್ತು ಇಲ್ಲೆಲ್ಲ ಗಲೀಜು ಸೇರ್ಕೊಬಿಡುತ್ತೆ. ಸೊ ಹಾಗಾಗಿ ಅದೆಲ್ಲ ಏನೂ ಹಾಕಲ್ಲ, ಕಣ್ಣು ಕಪ್ಪದು ಅದೆಲ್ಲ ಏನು ಇಡಲ್ಲ. ಸೊ ಮಾಮೂಲಿ ಅರಿಶಿನ ಕುಂಕುಮದಲ್ಲೇ ಅಲಂಕಾರ ಮಾಡ್ತೀನಿ. ಇಷ್ಟೇ ಅಲಂಕಾರ ಮಾಡೋದು ಇದಕ್ಕೆ. ಈಗ ಹೇಳಿದ್ನಲ್ಲ ಪಾತ್ರೆ ಸಾಮಾನುಗಳಲ್ಲಿ ಮಾಡಿಸಿರೋದು ಅಂತ. ಮತ್ತು ಇದು ಒಂದು ಲಕ್ಷ್ಮೀದು ವಿಗ್ರಹ. ಮತ್ತು ಇದು ಒಂದು ಇನ್ನೂ ಇತ್ತಪ್ಪ ಆಂಜನೇಯಂದು, ಗಣೇಶದು ಅದೆಲ್ಲ ಇತ್ತು. ಸೊ ಈಗ ಸದ್ಯಕ್ಕೆ ಅದೇನೋ ಗೊತ್ತಿಲ್ಲ, ಲಕ್ಷ್ಮೀದು ಮಾತ್ರ ಹಾಗೆ ಇದೆ. ಇದು ಅಷ್ಟೇ ನೋಡಿ ಗಾಯ್ಸ್, ಹೆಂಗಿದೆ ನೋಡಿ, ಏನು ಫೇಸು. ಹಾಂ, ಇದು ಅಷ್ಟೇ ಹೆಂಗಿದೆ ನೋಡಿ. ಅದು ಏನೇನೋ ಆಗಿಂದ ಕಲೆಯೆಲ್ಲ ನಿಜ ಹೇಳಬೇಕು ಅಂದರೆ ಮರೆ ಆಗಿಬಿಟ್ಟಿದೆ. ಎಷ್ಟು ಚೆನ್ನಾಗಿ ತಿದ್ದಿ ತೀಡಿದ್ದಾರೆ ನೋಡಿ ಪಾತ್ರೆಗಳಲ್ಲಿ. ಇದನ್ನು ಮಾಡಿದವರಿಗೆಲ್ಲ ನಿಜವಾಗ್ಲೂ ಸೆಲ್ಯೂಟ್ ಹೊಡಿತೀನಿ ನಾನಂತೂ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನು ಮಾತ್ರ. ಅದು ಏನೋ ಗೊತ್ತಿಲ್ಲ, ನಾನೆಲ್ಲ ಕಡೆ ನೋಡ್ತಾ ಇರ್ತೀನಿ ದೇವ್ರ ವಿಗ್ರಹಗಳನ್ನೆಲ್ಲ, ಎಲ್ಲ ಬಿಸಾಡಿರೋದು ಆ ಥರದ್ದೆಲ್ಲ ನೋಡ್ತಾ ಇರ್ತೀನಿ. ಅದರಲ್ಲೂ ಈ ಥರದ್ರಲ್ಲೆಲ್ಲ ಈ ಥರದ್ದು ತುಂಬ ನೋಡಿದ್ದೀನಿ ಬಿಸಾಕಿರೋದು ಅದೆಲ್ಲ. ಸೊ ಎಷ್ಟೊಂದು ಜನ ಹೇಳಿದ್ದಾರೆ ನನಗೂ ಸಹ, ಈ ಥರದ್ದೆಲ್ಲಾದರೂ ಮರದ ಹತ್ರ ಇಟ್ಬಿಟ್ಟು ಬಂದ್ಬಿಡು ಇದನ್ನೆಲ್ಲ ಈಗ ಯಾರು ಇಡ್ತಾರೆ ಪೂಜೆ ಮಾಡ್ತಾರೆ ಅಂತ. ಅದೇನೋ ಗೊತ್ತಿಲ್ಲ ನನಗೆ ಬಿಸಾಕೋಕ್ಕೆ ಇಷ್ಟನೇ ಇಲ್ಲ ಇದನ್ನು. ಸೊ ಯಾರು ಏನೇ ಹೇಳಿದ್ರು ನಾನು ಮಾಡ್ತಾ ಇರ್ತೀನಿ ಅಷ್ಟೇ. ಈಗ ನೋಡ್ತಾ ಇರ್ಬೋದು ತಿಮ್ಮರಾಜು ಅವರು ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. So full background settings full ಮಾಡಿಬಿಟ್ಟಿದ್ದಾರೆ. ಸೊ ಸೂಪರಾಗಿ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ನಿಮಗಿಷ್ಟ ಆಯಿತಾ? ಸೊ ಇವತ್ತಿನ ವರಲಕ್ಷ್ಮಿಗೆ ಬ್ಯಾಕ್ಗ್ರೌಂಡ್ ಅಲಂಕಾರ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಕಮೆಂಟ್ ಮಾಡಿ ಹೇಗಿತ್ತು ಅಂತ. So thank you so much. Super look, ತುಂಬ ಚೆನ್ನಾಗಿ ಮಾಡಿದ್ದೀರಿ. Thank you, thank you. ನೋಡಿ, ನಾನಿನ್ನೂ ಪೂಜೆಗಳಿಗೆಲ್ಲ ಮೇಲೆ ಇಟ್ಟಿದ್ದೀನಿ. ಸೊ ಈಗ ಹೊಸ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದೀನಿ. ಇಲ್ಲಿ ಪುಟ್ಟ ಪುಟ್ಟ ದೇವರ ವಿಗ್ರಹಗಳಿದೆ, ಅದಕ್ಕೆಲ್ಲನೂ ಹೂವು ಇಟ್ಟಿದ್ದೀನಿ. ಸೊ ನಮ್ಮ ಮಹಾಲಕ್ಷ್ಮಿದು ರೆಡಿ ಆಗಿದೆ. ಸೊ ಇನ್ನೂ ಒಂದಿಷ್ಟು ದೇವ್ರ ಸಾಮಾನುಗಳು ಎಲ್ಲ ಇದೆ, ಅದಕ್ಕೂ ಸಹ ಎಲ್ಲ ಬೊಟ್ಟು ಎಲ್ಲ ಇಡಬೇಕು. ಎತ್ತಿ ಇಟ್ಟು ಆಮೇಲೆ ಸಿಗ್ತೀನಿ.
ಸೊ ಅರ್ಧಂಬರ್ಧ ಡೆಕೋರೇಷನ್ ಆಯಿತು. ಸೊ ದೇವ್ರ ಮನೆಯಲ್ಲಿ ಅಲ್ಲೂ ಸಹ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಇಲ್ಲಿ ಲಕ್ಷ್ಮೀ ದೇವರಿಗೆ ಕಳಸ ಕೂರಿಸೋದು, ಸೀರೆ ಉಡ್ಸೋದು, ಮತ್ತು ಇಲ್ಲಿ ತಟ್ಟೆಗಳನ್ನ ಜೋಡಿಸೋದು. ತಿಮ್ರಾಜು ಅವರು ಸ್ಪೆಷಲ್ ಕಾಫಿ ಮಾಡಿಕೊಟ್ಟಿದ್ದಾರೆ. ಸೊ ಟೀ ಟೀ ಕಾಫಿ ಮಾಡಿಕೊಟ್ಟಿದ್ದಾರೆ. ಬಿಸಿ ಬಿಸಿ ಕುಡಿತಾ ಇದ್ದೀನಿ. ಈಗ ಟೈಮು 4 ಓ ಕ್ಲಾಕ್. ನನ್ನ ಜೊತೆಯಲ್ಲಿ ನೋಡಿ ತಿಮ್ರಾಜು ಸಹ ನಿದ್ದೆ ಹೋಗಿಲ್ಲ. ಇನ್ನು ಯಾರಿದ್ದಾರೆ ಹೆಲ್ಪ್ ಮಾಡೋಕ್ಕೆ? ಮಕ್ಕಳು ಸಹ ಚಿಕ್ಕೋರು, ಅವರೇನು ಪಾಪ ಏನು ಮಾಡ್ತಾರೆ? ಸೊ ನನ್ನ ಮಕ್ಳಿಗೇನು ಕಾಸಿ ಕೊಡಲ್ಲ. ಸೊ ಎಲ್ಲ ಆಗಿದೆ ಮಾಡೋದು. ಇಲ್ಲಿ ದೇವ್ರ ಮನೆಯಲ್ಲೂ ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಒಂಚೂರಿದೆ ಅಷ್ಟೇ. ಎಲ್ಲೋ ಆಯಿತು ಎಲ್ಲ. ಮಾಡ್ಕೊಳ್ಳೋದು ನಿಧಾನದಾಗಿ, ನಮ್ಮನೆ ಕೆಲಸ ಅಲ್ವಾ. ಸೊ ಇನ್ನಿದು ಕಂಪ್ಲೀಟಾಗಿ ಆಗಿಬಿಟ್ರೆ ಆಯಿತು. ಈಗ ನೀವು ನೋಡ್ತಾ ಇದ್ದೀರಾ, ತಾಯಿ ಲಕ್ಷ್ಮಿಗೆ ಸೀರೆನೂ ಸಹ ಉಡಿಸಿದ್ದೀನಿ. ಇನ್ನು ಮುಖವಾಡ ಕಳಸ ಕುದುರಿಸ್ಬೇಕು ಅಷ್ಟೇ. ಕಳಸಕ್ಕೆ ಬಿಂದಿಗೆಗೆ ಸೀರೆ ಎಲ್ಲ ಸುತ್ತಿತ್ತಾಗಿದೆ. ಮತ್ತು ಏನೇನು ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಮತ್ತು ಹಣ್ಣು ಹಂಪಲು ತಿನಿಸುಗಳು ಎಲ್ಲನೂ ಸಹ ನೀಟಾಗಿ ಜೋಡಿಸಿದ್ದೀನಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಲಕ್ಷ್ಮೀ ದೇವಿಗೆ ಸೀರೆ ಉಡಿಸೋದು, ಅಲಂಕಾರ ಮಾಡೋದು, ಮತ್ತು ತಿಂಡಿ ತಿನಿಸುಗಳನ್ನೆಲ್ಲ ಜೋಡಿಸೋದು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕೆಂದರೆ ಟೈಮ್ ನಮಗೆ ಕಮ್ಮಿ ಇತ್ತು. ಮತ್ತು ವಿಡಿಯೋ ಮಾಡೋಕ್ಕೆ ಅಂತ ಫೋನ್ ಹಿಡ್ಕೊಂಡ್ರೆ ಕೆಲಸಗಳು ಆಗೋದೇ ಇಲ್ಲ. ಸೊ ಹಾಗಾಗಿ ಬೇಗ ಬೇಗ ಮುಗಿಸ್ಕೊಂಡಿದ್ದೀವಿ. ಫೈನಲ್ ಲುಕ್ಕು ಈ ಥರ ಇದೆ ನೋಡಿ. ಲಕ್ಷ್ಮೀದು ಅಲಂಕಾರ ಹೇಗಿದೆ, ಲಕ್ಷ್ಮಿ ಅಲಂಕಾರ ಅಂತ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ, ಓಕೆನಾ? ಲಕ್ಷ್ಮಿಗೆ ಮುಖವಾಡ ಅಲಂಕಾರ ಆಗಿರ್ಬೋದು, ಮತ್ತು ಆ ಜ್ಯುವೆಲರೀಸ್ ಹಾಕೋದಾಗಿರ್ಬೋದು, ಮತ್ತು ಬ್ಯಾಕ್ಗ್ರೌಂಡ್ ಸೆಟ್ಟಿಂಗ್ಸ್ ಆಗಿರ್ಬೋದು, ಮತ್ತು ಹಣ್ಣು ಹಂಪಲು ತಿನಿಸುಗಳು ಪ್ರತಿಯೊಂದನ್ನು ಸಹ ಎಲ್ಲ ನೆನಪಲ್ಲಿಟ್ಟುಕೊಂಡು ಶ್ರದ್ಧೆ ಭಕ್ತಿಯಿಂದ ತಾಯಿ ಮಹಾಲಕ್ಷ್ಮಿನ ಆರಾಧನೆ ಮಾಡಿದ್ದೀವಿ, ಪೂಜಿಸಿದ್ದೀವಿ. ಲಕ್ಷ್ಮಿ ಮುಂದೆ ಇಟ್ಟಿರುವ ಎಲ್ಲ ತಿಂಡಿ ತಿನಿಸುಗಳು ಸಹ ನಾನೇ ಮಾಡಿರೋದು ನನ್ನ ಕೈಯಾರೆ. ಸೊ ಪ್ರತಿ ವರ್ಷವೂ ಹಾಗೆ ಒಂದು 8 ಥರ, 9 ಥರ, ಇಲ್ಲಾಂದರೆ 7 ಥರ ಆದರೂ ಐಟಮ್ಗಳು ನಾನೇ ಮಾಡ್ತೀನಿ. ಸೊ ಅದರಲ್ಲಿ ಕಜ್ಜಾಯ, ರವೆ ಉಂಡೆ, ಮತ್ತು ಕರ್ಜಿಕಾಯಿ, ಚಕ್ಕುಲಿ, ಕೋಡ್ಬಳೆ, ನಿಪ್ಪಟ್ಟು, ಇದಿಷ್ಟು ನಾನು ಮಾಡಿದ್ದೆ. ಸೊ ಲಕ್ಷ್ಮಿಗೆ ಪ್ರತಿ ವರ್ಷವೂ ನನ್ನ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಅಡುಗೆ ಐಟಮ್ಸ್ಗಳಲ್ಲಿ ನಾನೇ ಮಾಡ್ತೀನಿ. ಸೊ ನನಗದು ಖುಷಿ ಕೊಡುತ್ತೆ. ಸೊ ಈಗ ನೋಡ್ತಾ ಇರ್ಬೋದು ಹತ್ರದಿಂದ ಯಾವ ಥರ ಇದೆ ಅಂತ. ಸೊ ನಾನು ಪೂಜೆ ಮಾಡೋಷ್ಟರಲ್ಲಿ ಅರೌಂಡು 6:30 ಆರ್ 7:30 ಆಗಿತ್ತು ಟೈಮು. ಸೊ ಅಷ್ಟರಲ್ಲಿ ನಾನು ಪೂಜೆ ಮುಗಿಸ್ಕೊಂಡೆ. ಸೊ ಈ ಸಲ ಲಕ್ಷ್ಮಿ ಹಬ್ಬಕ್ಕೆ ಹೊಸದಾಗಿ ಆ್ಯಡ್ ಆಗಿರೋದು ಆನೆದು ದಂತ ಥರ ಬರುತ್ತಲ್ಲ ಭುಜ, ಸೊ ಅದಷ್ಟೇ ನಾನು ಆ್ಯಡ್ ಮಾಡಿರೋದು. ಇನ್ನೆಲ್ಲ ನನ್ನ ಹತ್ರ ಇತ್ತು, ಬೆಳ್ಳಿ ಮುಖವಾಡ ಆಗಿರ್ಬೋದು, ಬಿಂದಿಗೆ ಪ್ರತಿಯೊಂದು ಸಹ ಇತ್ತು. ಸೊ ಇನ್ನೆಲ್ಲ ಇದೇನೇನು ಇಟ್ಟಿದ್ದೀನಲ್ಲ ನಾನು, ಇದನ್ನೆಲ್ಲನೂ ಸಹ ಲಕ್ಷ್ಮೀ ಹಬ್ಬ ಮುಗಿದ ಮೇಲೆ ಹಾಗೆ ವಾಶ್ ಮಾಡಿ ಮತ್ತೆ ಎತ್ತಿಟ್ಬಿಡ್ತೀನಿ. ಸೊ ಈ ಹಬ್ಬ ಬರೋವರೆಗೂ ನಾನು ಏನೊಂದು ವಸ್ತು ತೆಗಿಯೋದೇ ಇಲ್ಲ ಹೊರಗಡೆ. ಸೊ ಹಾಗಾಗಿ ಎಲ್ಲನೂ ಸಹ ಡೆಕೋರೇಟಿವ್ ಐಟಮ್ ಆಗಿರ್ಬೋದು ಮತ್ತು ಪ್ರತಿಯೊಂದನ್ನು ಸಹ ಎಲ್ಲ ನೀಟಾಗಿ ಹಾಗೆ ಎತ್ತಿಟ್ಬಿಡ್ತೀನಿ. ಇನ್ನು ಕುಂಕುಮಕ್ಕೆ ಅಂತ ಸಾಯಂಕಾಲ ಕರಿತೀನಿ ನಾನು. ಇಲ್ಲಿ ಕುಂಕುಮಕ್ಕೆ ಆದರೆ ಬರೋವ್ರಿಗೆ ಎಲೆ ಅಡಿಕೆ, ಅರಿಶಿನ ಕುಂಕುಮ ಆಗಿರ್ಬೋದು, ಮತ್ತು ಬ್ಲೌಸ್ ಪೀಸು, ಬಳೆಗಳು, ಮತ್ತು ಕರ್ಜಿಕಾಯಿ, ಒಂದು ಥರದ ಹಣ್ಣು, ಇಷ್ಟನ್ನು ಬಾಳೆಹಣ್ಣು ಮತ್ತು ಕರ್ಜಿಕಾಯಿ, ಒಂದು ಥರದ ಯಾವುದಾದ್ರೂ ಒಂದು ಫ್ರೂಟು, ಇಷ್ಟನ್ನು ಕೊಡೋಣ ಅಂತ ಫುಲ್ಲು ನಾನು ಸೆಟಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ನೀಟಾಗಿ ಅರೇಂಜ್ ಆಗಿ ಬೆಳಗ್ಗೆದು ಪೂಜೆನ ಮುಗಿಸ್ಕೊಂಡಿದ್ದೀನಿ ಟೋಟಲಾಗಿ. ಸೊ ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಅಡುಗೆಗಳಿಗೆ ಎಲ್ಲ ಮಾಡ್ಕೊಳ್ಬೇಕಲ್ಲ. ಸೊ ಮಕ್ಳಿಗೆ ಇನ್ನೂ ಏನೂ ಮಾಡಲಿಲ್ಲ, ಮಕ್ಕಳು ಸಹ ಎದ್ದು ರೆಡಿಯಾಗಿದ್ದಾಳೆ ಪೂಜೆಗೆ. ಎಲ್ಲರೂ ಸಹ ಮನೆಯವರೆಲ್ಲ ಎದ್ದಿದ್ವಿ. ಈಗ ಟಿಫನ್ಗೆ ಏನಾದರೂ ಹೊರಗಡೆಯಿಂದ ತರಿಸ್ಕೋತೀನಿ. ಸೊ ಹೊರಗಡೆಯಿಂದ ತರಿಸ್ಕೊಂಡು ಮತ್ತೆ ದೇವ್ರಿಗೆ ಈವ್ನಿಂಗು ನಾನು ಏನಾದರೂ ಮಾಡ್ತೀನಲ್ಲ, ಸೊ ಅದನ್ನೆಲ್ಲ ಇಡ್ತೀನಿ. ಸೊ ಈಗ ಸದ್ಯಕ್ಕೆ ಒಂದು ಒಬ್ಬಟ್ಟು ನೈವೇದ್ಯಕ್ಕೆ ಅಂತ ಇಟ್ಟಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನಾನು ಸಹ ಫೈನಲಾಗಿ ಈವ್ನಿಂಗು ಈ ಥರ ನಾನು ರೆಡಿ ಆಗಿದ್ದೆ ಈವ್ನಿಂಗು. ಸೊ ನನಗಂತೂ ನಿಜ ಹೇಳಬೇಕು ಅಂದರೆ ಒಂಥರ ಟಯರ್ಡ್ ಫೀಲ್ ಆಗಿತ್ತು ಅಂತಲೇ ಹೇಳ್ಬೋದು. ನನಗೆ ನಿದ್ದೆಗೆ ತಡೆಯೋಕ್ಕಾಗ್ತಿರಲಿಲ್ಲ, ಯಾಕಂದರೆ ಮೊನ್ನೆನೂ ಸಹ ನೈಟು ಇದೆಲ್ಲ ತಿಂಡಿ ತಿನಿಸು ಮಾಡಬೇಕು ಅಂತ ಫುಲ್ ಓವರ್ ನೈಟು ಎದ್ದಿದ್ದೆ ನಾನು. ಸೊ ಈಗಲೂ ಸಹ ಓವರ್ ನೈಟು ಎದ್ದಿದ್ನಲ್ಲ, ಸೊ ಹಾಗಾಗಿ ಫುಲ್ಲು ಮುಖ ಎಲ್ಲ ನೋಡ್ತಾ ಇರ್ಬೋದು ನೀವು, ಒಂಥರನೇ ಚೇಂಜ್ ಆಗಿಬಿಟ್ಟಿದೆ. ಏನೋ ಗೊತ್ತಿಲ್ಲ, ಈ ಹಬ್ಬ ಅಂತಂದರೆ ಎದ್ದು ಮಾಡಬೇಕು ಅನ್ನೋಷ್ಟು ನನಗೆ ಮನಸ್ಸಿರುತ್ತೆ. ಸೊ ಈಗ ನೋಡ್ತಾ ಇರ್ಬೋದು ನೀವು ನೈಟಲ್ಲಿ ಯಾವ ಥರ ನನ್ನ ಲಕ್ಷ್ಮೀದು ಫುಲ್ಲು ಮನೆಯ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಬ್ಯಾಕ್ಗ್ರೌಂಡ್ ಲೈಟ್ ಮಾತ್ರ ಆನ್ ಮಾಡಿದ್ವಿ. ಸೊ ಯಾವ ಥರ ಕಣ್ಣೆಲ್ಲ ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಒಂದು ದೊಡ್ಡ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು ಮನೇಲಿ, ಆ ಥರ ಇತ್ತು. ಸೊ ಝೂಮ್ ಹಾಕಿ ನೋಡಿಸ್ತಾ ಇದ್ದೀನಿ ನೋಡಿ. ಸೊ ಇದಾಗಿತ್ತು ನನ್ನ ವರಲಕ್ಷ್ಮಿ ಹಬ್ಬದ ಆಚರಣೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ತಾಯಿ ವರಮಹಾಲಕ್ಷ್ಮಿಯ ಎಲ್ಲರಿಗೂ ಸಹ ತಾಯಿ ಒಲಿಲಿ ಅಂತಲೂ ಸಹ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you all. Bye bye, take care.
ಇಷ್ಟೇ ಅಲ್ಲಲ್ಲಿ ಯಾರು.